ಸ್ನೇಹಿತರೆ ನಮಸ್ಕಾರ ಎಲ್ರಿಗೂ, welcome back to my YouTube channel. ಸ್ನೇಹಿತರೆ, ಈ ಸ್ವತ್ತು 2.0 ರಾಜ್ಯ ಸರ್ಕಾರದ ಮಹತ್ವ ಯೋಜನೆ ಈಗಾಗಲೇ ಡಿಸೆಂಬರ್ 1ನೇ ತಾರೀಕಿನಂದು ಲಾಂಚ್ ಆಗಿದೆ. ಈ ಒಂದು ಈ ಸ್ವತ್ತಿಗೆ ನಿಮ್ಮ ಆಸ್ತಿನ ನೋಂದಣಿ ಮಾಡ್ಕೋಬೇಕು ಅಂತ ಹೇಳಿದ್ರೆ ನಿಮಗೆ ಈಗ 13 ವರ್ಷದ ಇಸಿನ ಕೇಳ್ತಾರೆ. ನಾನು ಈ ಒಂದು ವಿಡಿಯೋದಲ್ಲಿ ಸ್ವತಃ ನೀವೇ ಕಾವೇರಿ ಆನ್ಲೈನ್ ಸರ್ವಿಸ್ ಪ್ಲಸ್ನಲ್ಲಿ ಈ ಒಂದು 13 ವರ್ಷದ ಇಸಿಗೆ ಯಾವ ರೀತಿ ಅಪ್ಲೈ ಮಾಡೋದು ಅಂತ ಸಂಪೂರ್ಣ ತಿಳಿಸ್ಕೊಟ್ಟಿದ್ದೀನಿ. ವಿಡಿಯೋನ ಸ್ಕಿಪ್ ಮಾಡ್ದಂಗೆ ಕೊನೆ ತನಕ ನೋಡಿ. ಸ್ನೇಹಿತರೆ, ನೀವು ಯಾವ್ದಾದ್ರು ಸರ್ಚ್ ಬಾರ್ಗೆ ಬಂದು ಕಾವೇರಿ ಆನ್ಲೈನ್ ಸರ್ವಿಸ್ ಅಂತ ಟೈಪ್ ಮಾಡಿದ್ರೆ ನಿಮಗೆ ಈ ರೀತಿಯಾದಂಥ ಇಂಟರ್ಫೇಸ್ ಓಪನ್ ಆಗ್ತದೆ. ಇಲ್ಲಿ ರಿಜಿಸ್ಟರ್ ಮತ್ತು ಲಾಗಿನ್ ಅಂತ ಎರಡು ಆಪ್ಷನ್ ಇದೆ. ನೀವು ರಿಜಿಸ್ಟರ್ ಅಂತ ಕ್ಲಿಕ್ ಮಾಡಿದ್ರೆ ಅಂದರೆ ಫಸ್ಟ್ ಟೈಮ್ ನೀವು ಅಕೌಂಟ್ನ ಕ್ರಿಯೇಟ್ ಮಾಡ್ಕೋಬೇಕಾಗತ್ತೆ, ಡೈರೆಕ್ಟಾಗಿ ಲಾಗಿನ್ ಮಾಡ್ಕೊಳ್ಳಿಕ್ಕಾಗಲ್ಲ. ಈ ರೀತಿಯಾದಂಥ ಇಂಟರ್ಫೇಸ್ ನಿಮಗೆ ಓಪನ್ ಆಗ್ತದೆ. ಇಲ್ಲಿರ್ತಕ್ಕಂಥ ಎಲ್ಲ ಕಾಲಮ್ಗಳನ್ನ ಕೂಡ ಫಿಲಪ್ ಮಾಡಿ ನೀವು ಅಕೌಂಟ್ನ ಕ್ರಿಯೇಟ್ ಮಾಡ್ಕೋಬೇಕಾಗತ್ತೆ. ಅಕೌಂಟ್ನ ಯಾವ ರೀತಿ ಕ್ರಿಯೇಟ್ ಮಾಡಬೇಕು ಅಂತ ವೀಡಿಯೋನ ಡಿಸ್ಕ್ರಿಪ್ಷನಲ್ಲಿ ವೀಡಿಯೋ ಲಿಂಕ್ ಕೊಟ್ಟಿರ್ತೀನಿ. ಆ ಒಂದು ವೀಡಿಯೋ ನೋಡ್ಕೊಂಡು ನೀವು ಅಕೌಂಟ್ನ ಕ್ರಿಯೇಟ್ ಮಾಡ್ಕೊಳ್ಳಿ. ವೀಡಿಯೋ ತುಂಬ ಲೆಂತಿ ಆಗುತ್ತೆ, ಅದಕ್ಕೋಸ್ಕರ ಈ ಒಂದು ವೀಡಿಯೋದಲ್ಲಿ ನಿಮಗೆ ಅದನ್ನು ತಿಳಿಸ್ತಾ ಇಲ್ಲ. ಈಗ ಈ ರೀತಿಯಾದ ಪೇಜು ಅಕೌಂಟ್ ಕ್ರಿಯೇಟ್ ಆದ ನಂತರ ಲಾಗಿನ್ ಅಂತ ಆಪ್ಷನ್ ಇದೆ ನೋಡಿ, ಅದನ್ನು ಕ್ಲಿಕ್ ಮಾಡಿದ್ರೆ ಈ ರೀತಿಯಾದಂಥ ಆಪ್ಷನ್ ಓಪನ್ ಆಗ್ತದೆ. ಅಲ್ಲಿ ನಿಮ್ಮ ಯೂಸರ್ ನೇಮ್ ಬಂದು ನಿಮ್ಮ ಜಿಮೇಲ್ ಐಡಿನೇ ಆಗಿರುತ್ತೆ. ಹಾಗೆಯೇ ನಿಮ್ಮ ಜಿಮೇಲ್ ಐಡಿಗೆ ಒಂದು ಪಾಸ್ವರ್ಡ್ ಬಂದಿರುತ್ತೆ. ನೀವು ರಿಜಿಸ್ಟರ್ ಮಾಡಿದ್ರಲ್ಲ ಆವಾಗ ಆ ಒಂದು ಪಾಸ್ವರ್ಡ್ ನಿಮ್ಮ ಜಿಮೇಲ್ ಐಡಿಗೆ ಕೂಡ ಬಂದಿರುತ್ತೆ. ಆ ಒಂದು ಪಾಸ್ವರ್ಡ್ನ ಹಾಕಿ ನಿಮ್ಮ ಯೂಸರ್ ನೇಮ್ ಅಂದರೆ ನಿಮ್ಮ ಜಿಮೇಲ್ ಐಡಿನ ಹಾಕಿ ಕೆಳಗೆ ಕಾಣ್ತಾ ಇರ್ತಕ್ಕಂಥ ಕ್ಯಾಪ್ಸನ್ನ ಹಾಕಿ ಲಾಗಿನ್ ಅಂತ ಕ್ಲಿಕ್ ಮಾಡ್ತು ಅಂದರೆ ನೀವು ಅಲ್ಲಿ ಮೊದಲು ನೀವು ಕ್ರಿಯೇಟ್ ಮಾಡ್ಕೊಂಡಿದ್ದಾಗ ಕೊಟ್ಟಿರ್ತೀರಿ ಒಂದು ಫೋನ್ ನಂಬರು, ಆ ಫೋನ್ ನಂಬರ್ಗೆ ಆ ಒಂದು OTP ಬರುತ್ತೆ. ಆ OTPನ ಈ ಒಂದು ಬಾಕ್ಸ್ಗೆ ಹಾಕಿ ನೀವು ಲಾಗಿನ್ ಅಂತ ಮಾಡಬೇಕಾಗತ್ತೆ. ಇವಾಗ ಸಂಪೂರ್ಣವಾಗಿ ನಿಮ್ಮದು ಲಾಗಿನ್ ಪೇಜು ಈ ರೀತಿ ಓಪನ್ ಆಗ್ತದೆ. ಸ್ನೇಹಿತರೆ, ಇಲ್ಲಿ ನೀವು ನೋಡ್ಬೋದು ಈ ರೀತಿಯಾದಂಥ ಕಾವೇರಿ ಆನ್ಲೈನ್ ಸರ್ವಿಸ್ ಪ್ಲಸ್ನ ಹೋಮ್ ಪೇಜು ಓಪನ್ ಆಗ್ತದೆ. ಇಲ್ಲಿ ತುಂಬ ಆಪ್ಷನ್ಗಳಿದೆ, ಬಟ್ ನಾನೀಗ EC ಬಗ್ಗೆ ಮಾತ್ರ ತೋರಿಸ್ತಾ ಇರೋದ್ರಿಂದ EC ಬಗ್ಗೆ ತಿಳಿಸ್ಕೊಡ್ತೀನಿ. ಅಲ್ಲಿ EC application ಅಂತ ಇದೆ ನೋಡಿ, ಅದನ್ನು ಕ್ಲಿಕ್ ಮಾಡಿದ್ರೆ ನಿಮಗೆ ಈ ರೀತಿಯಾದಂಥ ನೀವು ಆಲ್ರೆಡಿ ECಗೆ ಅಪ್ಲೈ ಮಾಡಿರ್ತಕ್ಕಂಥ ಈ ಎಲ್ಲ ರೀತಿಯ EC success ಆಗಿರ್ತಕ್ಕಂಥದ್ದು ಡೌನ್ಲೋಡ್ ಸಿಗ್ನೇಚರ್ EC ಅಂತ ಈ ರೀತಿ ತೋರಿಸ್ತಾ ಇರುತ್ತೆ. ನಾನು ತುಂಬ ಜನರಿಗೂ ಕೂಡ ECನ ಅಪ್ಲೈ ಮಾಡಿಕೊಟ್ಟಿದ್ದೀನಿ. ಒಂದು ವೇಳೆ ನೀವು ಏನಾದ್ರು ಅಪ್ಲೈ ಮಾಡಿತ್ತು ಅಂದರೆ ಇಲ್ಲಿ ವೆಬ್ ಫಾರಮ್ 22 ಅಂತ ಇನ್ನೂ ಸಿಗ್ನೇಚರ್ ಆಗಿಲ್ಲ ಅಂದರೆ ವೆರಿಫಿಕೇಷನ್ ಹಂತದಲ್ಲಿದೆ ಆ ರೀತಿ ತೋರಿಸುತ್ತೆ. ನೀವೇ ಸ್ವತಃ ಕೂಡ ಅಪ್ಲೈ ಮಾಡ್ಬೋದು. ನೀವು ಅಪ್ಲೈ ಮಾಡಬೇಕು ಅಂದರೆ ಮೇಗಡೆ ಸ್ಟಾರ್ಟ್ ನ್ಯೂ ಅಪ್ಲಿಕೇಶನ್ ಅಂತ ಒಂದು ಆಪ್ಷನ್ ಇದೆ ನೋಡಿ, ಅದನ್ನು ಕ್ಲಿಕ್ ಮಾಡಿದ್ರೆ ಈ ರೀತಿಯಾದಂಥ ಒಂದು ಪಾಪಪ್ ಓಪನ್ ಆಗ್ತದೆ. ಇಲ್ಲಿ encumbrance certificate ಅಥವಾ online EC ಅಂತ ನಿಮಗೆ ಒಂದು ಕಾಲಮ್ ಕಾಣ್ತಾ ಇದೆ ನೋಡಿ, ಅದನ್ನು ಕ್ಲಿಕ್ ಮಾಡಿದ್ರೆ ಮತ್ತೆ ಒಂದು ಪಾಪಪ್ ಬರುತ್ತೆ. ಇದನ್ನು ಸಿಂಪಲಾಗಿ ಕೆಳಗಡೆ ಬಂದು ಕಂಟಿನ್ಯೂ ಅಂತ ಕಾಣ್ತಾ ಇದೆ ನೋಡಿ, ಅದನ್ನು ಕ್ಲಿಕ್ ಮಾಡಿದ್ರೆ ಮತ್ತೆ ಒಂದು ಪಾಪಪ್ ಓಪನ್ ಆಗ್ತದೆ. ಇಲ್ಲಿ ಆಫ್ಟರ್ 1/1/2004, ಬಿಫೋರ್ 1/1/2004 ಅಂತ ಬರುತ್ತೆ. ನೀವು 13 ವರ್ಷದ EC apply ಮಾಡ್ತಿದ್ದೀರಿ ಅಂದರೆ ಆಫ್ಟರ್ 1/1/2004 ಅಂತ ಸೆಲೆಕ್ಟ್ ಮಾಡಿಕೊಂಡು ನೆಕ್ಸ್ಟ್ ಅಂತ ಮಾಡಿ. ತದನಂತರ ನೆಕ್ಸ್ಟು ಈ ರೀತಿಯಾದಂಥ ಇಂಟರ್ಫೇಸ್ ನಿಮಗೆ ಓಪನ್ ಆಗ್ತದೆ. ಇಲ್ಲಿ ಸರ್ಚ್ ಬೈ property ನಂಬರ್ ಅಂತ ಇದೆ ನೋಡಿ, ಆ ಒಂದು ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಕೆಳಗಡೆ ಬಂತು ಅಂದರೆ ಇಲ್ಲಿ ನಿಮ್ಮ ಡಿಸ್ಟಿಕ್ಕು, ನಿಮ್ಮ ತಾಲೂಕು, ನಿಮ್ಮ ಹೋಬಳಿ, ಹಾಗೆಯೇ ನಿಮ್ಮ ಇಂಡೆಕ್ಸ್ ವಿಲೇಜು ಅದಷ್ಟನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಈ ಒಂದು ಲೀಸ್ಟಲ್ಲಿ ಬರ್ತಕ್ಕಂಥ ನಿಮ್ಮ ಡಿಸ್ಟಿಕ್ನ ಮೊದಲಿಗೆ ಬಾರಿಗೆ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ನಂತರ ಪಕ್ಕದಲ್ಲಿ ನಿಮ್ಮ ತಾಲೂಕನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ, ಮತ್ತು ಅದರ ಪಕ್ಕದಲ್ಲಿ ನಿಮ್ಮ ಹೋಬಳಿನ ಸೆಲೆಕ್ಟ್ ಮಾಡ್ಕೊಳ್ಳಿ, ಮತ್ತು ಅಂತಿಮವಾಗಿ ನಿಮ್ಮ ವಿಲೇಜನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಅಂದರೆ ನಿಮ್ಮ ಏನು ನಿವೇಶನ ಬರ್ತಾಯಿದೆ property EC ಆಗ್ತಾ ಇರೋದ್ರಿಂದ ಆ ಒಂದು ನಿವೇಶನ ಬರ್ತಕ್ಕಂಥ ವಿಲೇಜನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ಪ್ರಾಪರ್ಟಿ ಟೈಪ್ ಅಂತ ಬರುತ್ತೆ, ಅಗ್ರಿಕಲ್ಚರ್, ನಾನ್ ಅಗ್ರಿಕಲ್ಚರಲ್ ಅಂತ ಎರಡು ಆಪ್ಷನ್ ಇದೆ ನೋಡಿ. ಇಲ್ಲಿ ನಾನ್ ಅಗ್ರಿಕಲ್ಚರ್ ಅಂದರೆ ವಸತಿ ಮತ್ತು ಈಗ ಮನೆಗಳು, ಫ್ಲಾಟ್ಗಳಿಗೆ ಅಪ್ಲೈ ಮಾಡ್ತೀನಿ ಅಂದರೆ ಇಲ್ಲಿ ನಾನ್ ಅಗ್ರಿಕಲ್ಚರಲ್ ಅಂತ ಸೆಲೆಕ್ಟ್ ಮಾಡ್ಕೋಬೇಕು. ಅಗ್ರಿಕಲ್ಚರಲ್ ಅಂದರೆ ನೀವು ಕೃಷಿ ಭೂಮಿಗಳಿಗೆ ಅಪ್ಲೈ ಮಾಡ್ತೀನಿ ಅಂದರೆ ಅಗ್ರಿಕಲ್ಚರಲ್ ಅಂತ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ.
ನಾವು ಈ ಒಂದು ವಿಡಿಯೋದಲ್ಲಿ ಮನೆ ಅಂತ ಅಥವಾ ಸೈಟ್ ಅಥವಾ ಖಾಲಿ ನಿವೇಶನ ಅಥವಾ ಮನೆ ಪ್ಲಾಟ್ ಯಾವುದೇ ಆಗಿರ್ಬೋದು, ಅದಕ್ಕೆ ಅಪ್ಲೈ ಮಾಡ್ತಿರೋದ್ರಿಂದ ನಾನು ಅಗ್ರಿಕಲ್ಚರ್ ಅಂತ ಸೆಲೆಕ್ಟ್ ಮಾಡಿಕೊಂಡು ಕೆಳಗಡೆ ಬಂದು ಪ್ರಾಪರ್ಟಿ ನಂಬರ್ ಟೈಪ್ ಅಂತ ಕೇಳುತ್ತೆ. ಇಲ್ಲಿ ಇರ್ತಕ್ಕಂಥ ಯಾವ್ದಾದ್ರು ಲೀಸ್ಟಲ್ಲಿ ಇರ್ತಕ್ಕಂಥ ನಂಬರು ಅಂದರೆ ಪ್ರಾಪರ್ಟಿ ನಂಬರ್ ಆಗಿರ್ಬೋದು, ಪ್ಲಾಟ್ ನಂಬರ್ ಆಗಿರ್ಬೋದು, ಹಾಗೆಯೇ ಹೌಸ್ ನಂಬರ್ ಆಗಿರ್ಬೋದು, ಜಂಜರ್ ನಂಬರ್ ಆಗಿರ್ಬೋದು, ಖಾತಾ ನಂಬರು, RDPR number, ಹಾಗೆಯೇ MIG number, ಹಾಗೆ ತುಂಬ ಇದೆ ನೋಡಿ. ಆ ಲೀಸ್ಟಲ್ಲಿ ಇರ್ತಕ್ಕಂಥ ಯಾವುದೇ ತರಹದ ಒಂದು ನಂಬರ್ನ ನೀವು ಇಲ್ಲಿ ಸೆಲೆಕ್ಟ್ ಮಾಡಿಕೊಂಡು ಅಲ್ಲಿ ಹಾಕಬೇಕಾಗ್ತದೆ. ಈಗ ನಾನು ಸಪೋಸ್ ನಾನು ಅಸೆಸ್ಮೆಂಟ್ ನಂಬರ್ ಅಂತ ಅಂದರೆ ಸ್ವತ್ತಿನ ನಂಬರ್ನ ಹಾಕ್ತಾಯಿದ್ದೀನಿ. ಅಸೆಸ್ಮೆಂಟ್ ನಂಬರ್ ಅಂತ ಸೆಲೆಕ್ಟ್ ಮಾಡ್ಕೊಂಡು ಪಕ್ಕದಲ್ಲಿ ಪ್ರೆಸೆಂಟು ಪ್ರಾಪರ್ಟಿ ನಂಬರ್ ಡೀಟೇಲ್ಸ್ ಅಂತ ಇದೆ. ಅಲ್ಲಿ 68/2 ಅಂತ ಇದೆ ಅಸೆಸ್ಮೆಂಟ್ ನಂಬರು, ಅದನ್ನು ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ. ಹಾಗೆಯೇ ಇದೇ ಪ್ರಾಪರ್ಟಿಗೆ ಮತ್ತೆ ಕೂಡ ಒಂದು ನಂಬರ್ ಇದೆ. ನಾನು ಎರಡು ನಂಬರು ಕೂಡ ಒಂದೇ ಪ್ರಾಪರ್ಟಿಗೆ ಹಾಕ್ತಾಯಿದ್ದೀನಿ. ಅಲ್ಲಿ ಪಕ್ಕದಲ್ಲಿ ಆ್ಯಡ್ ಮೋರ್ ಅಂತ ಇದೆ ನೋಡಿ, ಅದನ್ನು ಕ್ಲಿಕ್ ಮಾಡಿಕೊಂಡ್ರೆ ಮತ್ತೆ ಇದೇ ಪ್ರಾಪರ್ಟಿಗೆ ಮತ್ತೊಂದು ನಂಬರ್ ಇದೆ, PID number ಅಂತ ಬರುತ್ತೆ. ಅಂದರೆ 15 ಡಿಜಿಟ್ದು ಒಂದು ನಂಬರ್ ಇರುತ್ತೆ ನಿಮಗೆ, ಅದು ಪಂಚಾಯತಿಲಿ ಕೊಡ್ತಾರೆ. ಅದನ್ನ ಒಂದು ಸೀರಿಯಲ್ ನಂಬರ್ ಅಂತ ಸೆಲೆಕ್ಟ್ ಮಾಡಿಕೊಂಡು ಪಕ್ಕದಲ್ಲಿ ನಾನು ಅದು PID ನಂಬರ್ನಲ್ಲಿ ಹಾಕ್ತಾಯಿದ್ದೀನಿ. ಸ್ನೇಹಿತರೆ, ಅದನ್ನು ಹಾಕಿದ ನಂತರ ಕೆಳಗಡೆ ಬಂದು ನಿಮ್ಗೆ ಅಡಿಷನಲಾಗಿ ಪ್ರಾಪರ್ಟಿ ಇತ್ತು ಅಂದರೆ ಆ್ಯಡ್ ಮೋರ್ ಅಂತ ಮಾಡಿ ಬೇಕಾದ್ರೂ ಸೇರಿಸ್ಬೋದು. ಇವಾಗ ನಾನು ಒಂದೇ ಪ್ರಾಪರ್ಟಿ ಆಗಿರೋದ್ರಿಂದ ಅಷ್ಟನ್ನು ಬಿಟ್ಟು ಕೆಳಗಡೆ ಬಂದು ಬೌಂಡ್ರಿ ಡೀಟೇಲ್ಸ್ ಅಂತ ಫಿಕ್ಸ್ ಮಾಡ್ತಾಯಿದ್ದೀನಿ. ಸಿಂಪಲಾಗಿ ಏನಿಲ್ಲ, ನಿಮ್ಮ ಮನೆ ಅಕ್ಕಪಕ್ಕ ಅಥವಾ ನಿಮ್ಮ ಖಾಲಿ ನಿವೇಶನದ ಅಕ್ಕಪಕ್ಕದಲ್ಲಿ ಯಾರ್ಯಾರೆಲ್ಲ ಇದ್ದಾರೆ ಆಜುಬಾಜುದಾರರು, ಸಪೋಸ್ ನೀವು ಅದನ್ನು ಚೆಕ್ ಬಂದಿ ಅಂತ ಕರೀತಾರೆ. ಅದನ್ನು 4 ಕಾಲಮ್ಗೂ ಉತ್ತರ, ಪೂರ್ವ, ಪಶ್ಚಿಮ, ದಕ್ಷಿಣ ಏನು ಕಾಲಮ್ ಇದೆ ಆ ಕಾಲಮ್ಗೆ ಸಪ್ರೇಟಾಗಿ ನೀವು ಇಂಡಿವಿಜುವಲಾಗಿ ಯಾರ್ಯಾರು ಇದ್ದಾರೆ ಅಂತ ಫಿಲಪ್ ಮಾಡಬೇಕಾಗತ್ತೆ. ಅದನ್ನು ಫಿಲಪ್ ಮಾಡ್ದೇ ಬೇಕಾದ್ರೂ ಬಿಡ್ಬೋದು, ಸರ್ಚ್ ಆಗುತ್ತೆ ಈಸಿ. ಫಿಲಪ್ ಮಾಡಿದಷ್ಟು ಆ್ಯಕ್ಯುರೇಟಾಗಿ ನಿಮಗೆ ಈಸಿ ಸರ್ಚ್ ಆಗುತ್ತೆ. ಅದರಿಂದ ನಿಮ್ಮ ಆಜುಬಾಜುದಾರನ ಹೆಸರನ್ನ ಹಾಕಬೇಕಾಗತ್ತೆ. ಅಷ್ಟಾದ ನಂತರ ಕೆಳಗಡೆ ಬಂದು ಪೀರಿಯಡ್ ಆಫ್ EC search ಅಂತ ಬರುತ್ತೆ. ಸಾರಿ, ಅದಕ್ಕಿಂತ ಮೊದಲು ಯೂನಿಟ್ ಆಫ್ ಮೆಜರ್ಮೆಂಟು ಅಂದರೆ ನೀವು ಎಷ್ಟು ನಿಮ್ಮ ಆಸ್ತಿಲಿ ಎಷ್ಟು ಮೀಟರ್ ಅಳತೆಯ ನೀವು ನಿವೇಶನಕ್ಕೆ ಅಪ್ಲೈ ಮಾಡ್ತಾಯಿದ್ದೀರಾ ಅದನ್ನು ನೀವು ಮೆಜರ್ಮೆಂಟ್ನ ಹಾಕಬೇಕಾಗತ್ತೆ. ನಾನು ಸ್ಕ್ವೇರ್ ಫೀಟ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಈಗ 40-60 ಸೈಟು ಅಥವಾ ಮನೆಗೆ ಹಾಕ್ತಾಯಿರೋದ್ರಿಂದ ನಾನು ಪೂರ್ವ ಪಶ್ಚಿಮ 60 ಅಲ್ಲ ಸಾರಿ 40, ಹಾಗೆಯೇ ಉತ್ತರ ದಕ್ಷಿಣ 60 ಅಷ್ಟನ್ನು ಹಾಕಿ ಕೆಳಗಡೆ ಬಂದು ಪೀರಿಯಡ್ ಆಫ್ EC search, ನಿಮ್ಗೆ ಎಷ್ಟು ಅವಧಿಗೆ EC ಬೇಕು ಅಂತ ಕೇಳ್ತಾರೆ. ಅಲ್ಲಿ ನನಗೆ ಸುಮಾರು 15 ವರ್ಷ ಅಂದರೆ ನಾನು ಆ ಕ್ಯಾಲೆಂಡರ್ ಕ್ಲಿಕ್ ಮಾಡಿದ್ರೆ ಈ ರೀತಿ ಕ್ಯಾಲೆಂಡರ್ ಓಪನ್ ಆಗುತ್ತೆ. ಇಲ್ಲಿ ನಾನು 2010ರಿಂದ ಅಂದರೆ ಏಪ್ರಿಲ್ 1, 2010ರಿಂದ ಸ್ಟಿಲ್ ಡೇಟು ಅಂದರೆ ಇವತ್ತಿನ ತನಕ 2025 12ನೇ ತಿಂಗಳು 8ನೇ ತಾರೀಕು ತನಕ 25 ವರ್ಷ ECಗೆ ಸರ್ಚ್ ಮಾಡ್ತಾಯಿದ್ದೀನಿ. ಸರ್ಚ್ ಮಾಡಿ ಕೆಳಗಡೆ ಬಂದು ಸರ್ಚ್ ಮಾಡಬೇಕು ಅಂದರೆ ಅದಕ್ಕೂ ಮೊದಲು ಇಲ್ಲಿ ಕಾಣ್ತಾರೆ ಕ್ಯಾಪ್ಷನ್ ಹಾಕಿ ಕೆಳಗಡೆ ಬಂದು ಸರ್ಚ್ ಅಂತ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿ ಸ್ಕ್ರೋಲ್ ಮಾಡ್ಕೊಂಡು ಕೆಳಗಡೆ ಬನ್ನಿ. ಈಗ ಫಾರಂ ನಂಬರು 16, ನಮೂನೆ 16ರಲ್ಲಿ ನಿಮಗೆ EC search ಆಗುತ್ತೆ. ನೀವೇನಾದರೂ ಮಾರಾಟ ಮಾಡಿದ್ದು ಯಾವುದಾದ್ರು ಬ್ಯಾಂಕ್ಗಳಿಗೆ ಅಡಮಾನ ಇಟ್ಟಿದ್ರೆ ನಮೂನೆ 15ರಲ್ಲಿ ಕಂಡುಬರುತ್ತೆ. ಋಣಭಾರ ಕಂಡು ಬಂದಿದ್ರೆ ಈ ಆಸ್ತಿಗೆ ಋಣಭಾರ ಕಂಡು ಬಂದಿಲ್ಲ, ಅದರಿಂದ ಈ ಒಂದು EC ನಮೂನೆ 16ರಲ್ಲಿ ಕಂಡು ಬಂದಿದೆ. ನೀವು ಈ ಒಂದು ECನ ಬೇಕು ಅಂದರೆ ಕೆಳಗಡೆ ಎರಡು ಟರ್ಮ್ ಅಂಡ್ ಕಂಡೀಷನ್ ಬಾಕ್ಸ್ ಇದೆ ನೋಡಿ, ಎರಡನ್ನು ಕೂಡ ಟಿಕ್ ಮಾಡಿ ಪ್ರೊಸೀಡ್ ಅಂತ ಕ್ಲಿಕ್ ಮಾಡಬೇಕು. ನಂತರ ನೆಕ್ಸ್ಟ್ ಪೇಜು ನಿಮಗೆ ಪೇಮೆಂಟ್ ಪೇಜ್ಗೆ ಕರ್ಕೊಂಡು ಹೋಗುತ್ತೆ.
ಅಲ್ಲಿ ನೀವು ಸ್ನೇಹಿತರೆ ಇಲ್ಲಿ ತೋರಿಸ್ತಾ ಇದೆಯಲ್ಲ ನೋಡಿ, ಇಷ್ಟು ಅಮೌಂಟ್ನ ನೀವು ಇಲ್ಲಿ ಪೇಮೆಂಟ್ ಮಾಡಬೇಕಾಗತ್ತೆ. ಪೇಮೆಂಟ್ ಮಾಡಬೇಕು ಅಂದರೆ ಅಲ್ಲಿ ಮೇಕ್ ಪೇಮೆಂಟ್ ಅಂತ ಆಪ್ಷನ್ ಇದೆ ನೋಡಿ, ಅದನ್ನು ಕ್ಲಿಕ್ ಮಾಡಬೇಕಾಗತ್ತೆ. ಕ್ಲಿಕ್ ಮಾಡಿದಾಗ ಈ ರೀತಿ ಒಂದು ಪಾಪಪ್ ಬರುತ್ತೆ, ಕಂಟಿನ್ಯೂ ಅಂತ ಮಾಡಿ. ನಂತರ ನಿಮಗೆ ಪೇಮೆಂಟ್ ಪೇಜ್ಗೆ ಕರ್ಕೊಂಡು ಹೋಗುತ್ತೆ. ಇಲ್ಲಿ ನಾನು ಈಸಿಯಾದ ಪೇಮೆಂಟ್ ಮೆಥಡನ್ನ ನಿಮಗೆ ತಿಳಿಸ್ಕೊಡ್ತೀನಿ. ಆ ಪೇಮೆಂಟ್ ಮೆಥಡಲ್ಲಿ ನೀವು ಮಾಡಿ, ಅಮೌಂಟ್ ಯಾವುದೇ ಥರದ ಫೇಲ್ಯೂರ್ ಆಗೋಲ್ಲ. ಅಲ್ಲಿ ಸೆಲೆಕ್ಟ್ the ಪಾವತಿ ವಿಧ ಅಂತ ಬರುತ್ತೆ, ನೆಟ್ ಬ್ಯಾಂಕಿಂಗ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಈ ಪಾವತಿ ವಿಧ ಅಂತ ಬರುತ್ತೆ, ಅಲ್ಲಿ SBI E pay ಅಂತ ಇರುತ್ತೆ ನೋಡಿ, ಅದನ್ನು ಸೆಲೆಕ್ಟ್ ಮಾಡಿಕೊಂಡು ಅಲ್ಲಿ ಕಾಣ್ತಿರೋ ಕ್ಯಾಪ್ಸನ್ನು ಹಾಕಿ ಟರ್ಮ್ ಆ್ಯಂಡ್ ಕಂಡೀಷನ್ ಬಾಕ್ಸ್ನ ಕ್ಲಿಕ್ ಮಾಡಿ ಪ್ರೊಸೀಡ್ ಅಂತ ಮಾಡಿದ್ರೆ ನೆಕ್ಸ್ಟ್ ಪೇಜ್ ನಿಮ್ಗೆ ಈ ರೀತಿ ಓಪನ್ ಆಗ್ತದೆ. ಇಲ್ಲೂ ತುಂಬ ಪೇಮೆಂಟ್ ಆಪ್ಷನ್ ಇದೆ, ಅಲ್ಲಿ UPIನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ UPI QR code ಅಂತ ಪಕ್ಕದಲ್ಲಿ ಇನ್ನೊಂದು ಆಪ್ಷನ್ ಇದೆ, ಅದನ್ನು ಸೆಲೆಕ್ಟ್ ಮಾಡಿಕೊಂಡು ಪೇ now ಅಂತ ಕ್ಲಿಕ್ ಮಾಡಿ. ತದನಂತರ ನಿಮಗೆ ಒಂದು ಬಾರ್ ಕೋಡ್ ಕೂಡ ವಿಸಿಬಲ್ ಆಗುತ್ತೆ. ಈ ಒಂದು ಬಾರ್ ಕೋಡ್ಗೆ ನಿಮ್ಮ ಫೋನಲ್ಲಿ ಗೂಗಲ್ ಪೇ, ಫೋನ್ಪೇನ ಓಪನ್ ಮಾಡಿಕೊಂಡು ಅಲ್ಲಿ ಸ್ಕ್ಯಾನನ್ನು ಓಪನ್ ಮಾಡಿಕೊಂಡು ಈ ಒಂದು ಬಾರ್ ಕೋಡ್ನ ಸ್ಕ್ಯಾನ್ ಮಾಡೋ ಮುಖಾಂತರ ನೀವು ಪೇಮೆಂಟ್ನ ಮಾಡ್ಬೋದು. ಪೇಮೆಂಟ್ ಆದ ನಂತರ ಆಟೋಮೆಟಿಕ್ಕಾಗಿ ಅದೇ ಕೂಡ ಸಕ್ಸಸ್ ಆಗಿ ರೀಡೈರೆಕ್ಟ್ ಆಗುತ್ತೆ. ವೆಯ್ಟ್ ಮಾಡ್ಬೇಕು ನೀವು. ನಂತರ ಈ ರೀತಿಯಾದಂಥ ಒಂದು ಅಕ್ನಾಲೆಜ್ಮೆಂಟು ಕೂಡ ನಿಮಗೆ ಜನ್ರೇಟ್ ಆಗುತ್ತೆ, ನಿಮಗೆ ಪೇಮೆಂಟ್ ಸಕ್ಸಸ್ ಆಗಿದೆ ಅಂತೇಳಿ. ಈ ಒಂದು ಪ್ರಿಂಟ್ ನಿಮ್ಗೆ ಅವಶ್ಯಕತೆ ಇತ್ತು ಅಂದರೆ ಇಲ್ಲಿ ಪ್ರಿಂಟ್ ಅಂತ ಮಾಡಿ ಆ ಒಂದು ಕಾಪಿನೂ ಕೂಡ ಪ್ರಿಂಟ್ ತಗೋಬೋದು. ನಿಮ್ಗೆ ಅವಶ್ಯಕತೆ ಇಲ್ಲ ಅಂದರೆ ರಿಟರ್ನ್ ಟು ಹೋಮ್ ಪೇಜ್ ಅಂತ ಕ್ಲಿಕ್ ಮಾಡಿ, ನಂತರ ಹೋಮ್ ಪೇಜ್ಗೆ ಹೋಗುತ್ತೆ. ಇಷ್ಟಾದರೆ ಸ್ನೇಹಿತರೆ ನಿಮ್ಮದು EC apply ಮಾಡೋಕ್ಕಾಗಲ್ಲ. ಮತ್ತೆ ಒಂದು ಸ್ಟೆಪ್ ಇದೆ, ಇಲ್ಲಿ ಇ ಸೈನ್ ಅಂತ ಇದೆ ನೋಡಿ, ಆ ಒಂದು ಆಪ್ಷನ್ನ ಕ್ಲಿಕ್ ಮಾಡಿ ಮತ್ತೆ ನೀವು ಇ ಸೈನ್ನ ಕೂಡ ಮಾಡಬೇಕಾಗುತ್ತೆ. ನಂತರ ನೆಕ್ಸ್ಟ್ ಪೇಜ್ ಈ ರೀತಿ ಬರುತ್ತೆ. ಇಲ್ಲಿ ಸೆಂಡ್ ಫಾರ್ ಇ ಸೈನ್ ಅಂತ ಮತ್ತೆ ಕ್ಲಿಕ್ ಮಾಡಿ. ನಂತರ ನೆಕ್ಸ್ಟ್ ಪೇಜ್ ಮತ್ತೆ ಈ ರೀತಿ ಓಪನ್ ಆಗ್ತದೆ. ಅಲ್ಲಿ ನೀವು ನಿಮ್ಮ ಆಧಾರ್ ನಂಬರ್ನ ಹಾಕಬೇಕು. ಈ ಸಿದು ನಿಮ್ಮದೇ ಸರ್ಚ್ ಮಾಡ್ತಾ ಇದ್ದೀರಿ ಅಂದರೆ ನಿಮ್ಮ ಆಧಾರ್ ನಂಬರ್ನೇ ಹಾಕಿ. ನಿಮ್ಮ ಹೆಸರಲ್ಲಿ ಲಾಗಿನ್ ಇತ್ತು ಅಂದರೆ ಇಲ್ಲಿ ಯಾರ ಹೆಸರಲ್ಲಿ ಲಾಗಿನ್ ಇರುತ್ತೆ ಅವರ ಆಧಾರ್ ನಂಬರ್ನೇ ಹಾಕಿ ಇಲ್ಲಿ ಸರ್ಚ್ ಮಾಡಬೇಕಾಗುತ್ತೆ. ನಿಮ್ಮ ಲಾಗಿನಲ್ಲಿ ನೀವು ಬೇರೆಯವರು ಕೂಡ ಇಸಿನ ಸರ್ಚ್ ಮಾಡ್ಕೊಡ್ಬೋದು. ಇವಾಗ ನಾನು ಬೇರೆಯವ್ರಿಗೆ EC search ಮಾಡ್ಕೊಡ್ತಾ ಇದ್ದೀನಿ, ಅದರಿಂದ ನನ್ನ ಆಧಾರ್ ನಂಬರ್ನೇ ಹಾಕಿ ಅಲ್ಲಿ ಆ ಸೆಂಡ್ OTP ಅಂತ ಮಾಡ್ತಾಯಿದ್ದೀನಿ. OTP ಬಂತು, OTP ಹಾಕಿ ಸಬ್ಮಿಟ್ ಮಾಡಿದ್ರೆ ನೆಕ್ಸ್ಟ್ ಪೇಜಲ್ಲಿ ಈ ರೀತಿ ಒಂದು ಪ್ರಿವ್ಯೂ ಬರುತ್ತೆ. ಸ್ಕ್ರೋಲ್ ಮಾಡ್ಕೊಂಡು ಕೆಳಗಡೆ ಬಂದು ಸಬ್ಮಿಟ್ ಅಂತ ಕ್ಲಿಕ್ ಮಾಡಿದ್ರೆ ಈ ರೀತಿ ಒಂದು ಸಕಲ ID ಕೂಡ ಇಲ್ಲಿ ಜನರೇಟ್ ಆಗುತ್ತೆ. ಈ ಒಂದು ಕಾಪಿ ನಿಮಗೆ ಫ್ಯೂಚರಲ್ಲಿ ನಿಮ್ಮದು ಅರ್ಜಿ ಪಾಸ್ ಆಗಿದೆ ಇಲ್ವಾ ಅಂತ ಚೆಕ್ ಮಾಡಲಿಕ್ಕೆ ಕೂಡ ಬೇಕಾಗ್ತದೆ, ಅದನ್ನು ಕಾಪಿ ಮಾಡಿ ಇಟ್ಕೊಳ್ಳಿ ಸ್ನೇಹಿತರೆ. ಇಷ್ಟೇ ಕೂಡ ಸಿಂಪಲ್ ಸ್ಟೆಪ್ಪು. ಈ ಸ್ಟೆಪ್ಪು ಕಂಪ್ಲೀಟ್ ಮಾಡಿದ್ರೆ ನಿಮ್ಮದು EC apply ಆಗುತ್ತೆ. ಅಪ್ಲೈ ಆದ ಸ್ವಲ್ಪ ದಿನಗಳ ನಂತರ ನೀವು ವೆಯ್ಟ್ ಮಾಡಬೇಕಾಗತ್ತೆ. ಇಲ್ಲಿ ನೋಡ್ಬೋದು ಫಾರಮ್ ನಂಬರ್ 22 ಅಂತ ಇದೆ, ಅದು ಇನ್ನೂ ಕೂಡ ಇ ಸೈನ್ ಆಗಿಲ್ಲ, ಅಂದರೆ ಸಿಗ್ನೇಚರ್ ಆಗಿಲ್ಲ. ಕೆಳಗಡೆ ಬಂದು ಡೌನ್ಲೋಡ್ ಇ ಸೈನ್ EC ಅಂತ ಇದೆ ನೋಡಿ, ಅದನ್ನು ಕ್ಲಿಕ್ ಮಾಡಿದ್ರೆ ಈ ರೀತಿಯಾದಂಥ ಒಂದು ಫಾರ್ಮ್ ಕೂಡ ಡೌನ್ಲೋಡ್ ಆಗುತ್ತೆ. ಈ ಫಾರ್ಮ್ನ ನೀವು ಪ್ರಿಂಟ್ ತಗೊಂಡು ನಿಮ್ಮ ಸರ್ಕಾರಿ ಕೆಲಸಗಳಿಗೆ ಹಾಗೆಯೇ ಈ ಸ್ವತ್ತು ಪಡೀಲಿಕ್ಕೆ ನೀವು ಪಂಚಾಯತಿಗೂ ಕೂಡ ಕೊಡ್ಬೋದು. ಈ ರೀತಿಯಾಗಿ ಸ್ನೇಹಿತರೆ ಮನೆಯಲ್ಲೇ ಕೂತು ಈಸಿಯಾಗಿ ನೀವು ECಗೆ ಅಪ್ಲೈ ಮಾಡ್ಬೋದು. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಈ ಒಂದು ವಿಡಿಯೋದ ಮಾಹಿತಿ. ಈ ಮಾಹಿತಿ ಇಷ್ಟ ಆಗಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, AJ Tech Kannada YouTube channel ಅಂತ. ಇಲ್ಲಿ ತನಕ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.